ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಮಯ ಆಲ್ರೆಡಿ 7 ಆಗಿತ್ತು. ಎದ್ದ ತಕ್ಷಣ ನನಗೆ ಆಚೆ ಬಂದು ಈ ವ್ಯೂ ನೋಡೋ ಅಭ್ಯಾಸ ಎಷ್ಟು ಚೆನ್ನಾಗಿರುತ್ತಲ್ವ ಈ ವ್ಯೂ ಎಲ್ಲ ನೋಡ್ತಾ ಅಂದರೆ ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ವಾಚ್ ಮಾಡಿ. ಏನು ಗೊತ್ತಾ, ಹಳ್ಳಿಗಳಲ್ಲಿ ಈ ಥರ ಎಲ್ಲ ವೆದರ್ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಅಕ್ಕಪಕ್ಕ ಹೂವಿನ ತೋಟ, ನಮ್ಗೇನೇನು ಬೇಕು ಬೆಳೆಗಳೆಲ್ಲ ಬೆಳ್ಕೊಡ್ತೀವಿ. ಅಲ್ಲಿಂದ ನಮ್ಮ ಮಲ್ಲಿಗೆ ಗಿಡ ನೋಡೋಣ ಅಂತ ಬಂದೆ. ನಾವು ನೆಟ್ಟಿರೋದು ಇದು ಮೊದಲು ದೊಡ್ಡದಿತ್ತು ಅಂತ ಹೇಳಿದ್ನಲ್ಲ, ಅದ್ರ ಸುತ್ತ ಮುಕ್ಕಚ್ಚಿತ್ತು, ಸ್ವಲ್ಪ ಮಳೆ ಚುಂಬಿತ್ತು. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಒಂಥರ ತುಂತುರಿ ಹನಿ ಹಾಕಿದ್ರಿಂದ ಫ್ರೆಶ್ಶಾಗಿ ಕಾಣಿಸ್ತಾಯಿತ್ತು. ಅಲ್ಲೇ ಕೆಳಗಡೆ ದಾಸವಾಳ ಗಿಡ ನೆಟ್ಟಿದ್ದೀನಿ, ಅದಿನ್ನೂ ಹೂವು ಹಾಗೆ ಚಿಗುರ್ತಾ ಇದೆ. ಹೂ ಬಂದ ತಕ್ಷಣ ಎಲ್ಲ ಯಾರಾದರೂ ಕಿತ್ತಾಕ್ಬಿಡ್ತಾ ಇರ್ತಾರೆ. ಜೊತೆಗೆ ಇದೊಂದು ಕನಕಾಂಬರ ಗಿಡ ನೆಟ್ಟಿದ್ದೀನಿ, ಅದು ಹೂ ಬಿಟ್ಟಿದೆ. ಈ ಹೂ ಬಿಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಅದು ನೋಡಿಕೊಂಡು ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ಇತ್ತಲ್ಲ, ಅದನ್ನು ಬಿಡಿಸ್ಕೊಳ್ಳೋಣ ಅಂತ ಬಿಡಿಸ್ಕೊತಾ ಇದ್ದೀನಿ. ದೇವ್ರ ಫೋಟೋಕ್ಕೆ, ನಮ್ಮ ಅಪ್ಪನ ಫೋಟೋಕ್ಕೆ ಆಗುತ್ತೆ ಅಂತ. ನಾನು ಮಲ್ಲಿಗೆ ಹೂ ಸೀಸನಲ್ಲೇ ಬೆಳಗ್ಗೆ ಎದ್ದ ತಕ್ಷಣ ಹೂ ಬಿಡಿಸೋದು ನನ್ನ ಕೆಲಸ ಆಗಿರುತ್ತೆ. ಅದು ಸಂಡೇ ಆಗಿರೋದ್ರಿಂದ ನಾನು ನೆಕ್ಸ್ಟ್ ಅಲ್ಲಿಂದ ನೀರು ಬಿಟ್ಟಿದ್ರು ಅಂತ ಬಟ್ಟೆ ಒಗೆಯೋಣ ಅಂತ ಹೋದೆ. ಬಟ್ಟೆಗಳ ರಾಶಿನೇ ಕಾಣಿಸ್ತಾ ಇತ್ತು. ಹೇಗಪ್ಪ ಇದನ್ನು ಒಗೆಯೋದು ಅಂತ ಅನ್ಕೋತಾ ಇದ್ದೆ. ಎಲ್ಲ ಒಗೆದು ಹಾಕಿದ್ಮೇಲೆ ಹೋಗಿರೋ ಜೀವ ವಾಪಸ್ ಬಂತು. ಜೊತೆಗೆ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು. ಬಟ್ಟೆ ಎಲ್ಲ ಒಗೆದಾದ್ಮೇಲೆ ಫ್ರೆಶ್ ಆಗಿ ಎಲ್ಲ ಹಾರಾಕಿ ಬೇಗ ಬೇಗ ರೆಡಿಯಾಗಿ ಹೊರಟೆ. ಹೊರಡ್ಬೇಕಾದ್ರೆ ಇದು ಫ್ಯಾಕ್ಟ್ರಿ ಸರ್ಕಲ್ ಆಲ್ರೆಡಿ ನೋಡಿ ಮೋಡ ಕವಿದ ವಾತಾವರಣ, ಮಳೆ ಮಳೆ ಬರ್ತಾಯಿತ್ತು ಅನ್ನೋ ಥರ ಫೀಲ್ ಆಯ್ತಾಯಿತ್ತು. ಬಟ್ ಕ್ಲೌಡ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಹಾಲು ಥರ ಕಾಣಿಸ್ತಿದೆ ಅಲ್ವಾ. ಮಳೆ ಎಲ್ಲ ಆಲ್ರೆಡಿ ಅಂತ ಹೋಗಿತ್ತು. ನೆಕ್ಸ್ಟ್ ಅಲ್ಲಿಂದ ಕೆರೆಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಹಳ್ಳಿಗಳಲ್ಲಿ ಮಳೆ ಬರ್ತಾ ಇರೋದ್ರಿಂದ ಅದನ್ನು ನೋಡ್ಕೊಂಡು ಹೋಗಬೇಕಾದ್ರೆ ಇದೊಂದು ಕೆರೆ ಕಾಣಿಸ್ತು, ಎಷ್ಟು ಚೆನ್ನಾಗಿತ್ತು. ಅಲ್ಲಿ ನೆಕ್ಸ್ಟು ಜರಿ ಥರ ನೀರು ಬರ್ತಾಯಿತ್ತು, ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಆಗಲಿಲ್ಲ. ಆಮೇಲೆ ರೋಡ್ ಗೊತ್ತಾಗ್ತಿರ್ಲಿಲ್ಲ ನನಗೆ, ಈ ಕಡೆ ಹೋಗ್ಲಾ ಆ ಕಡೆ ಹೋಗ್ಲಾ ಅಂತ ಕನ್ಫ್ಯೂಸ್ ಆಯ್ತಾಯಿತ್ತು. ಅಲ್ಲಿ ಯಾರೋ ಒಬ್ಬರು ಬರ್ತಿದ್ದವ್ರನ್ನ ರೋಡ್ ಕೇಳಿದ್ಕೆ ಅವರು ಸ್ಟ್ರೇಟ್ ಹೋಗಿ ಅಂದರು. ಅವತ್ತು ಲಾಸ್ಟ್ ಟೈಮ್ ನಾನು ಮದುವೆಗೆ ಬಂದಿದ್ದು ಇಲ್ಲೇ, ಇದೇ ಚೌಟ್ರಿಲಿ. ಅವ್ರದ್ದು ಊಟ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಅಮ್ಮ ಆಗಲೇ ಅಣ್ಣನ ಜೊತೆ ಹೋಗಿದ್ರು, ನಾನು ಹೋಗೋಣ ಅಂತ ಅಂತೂ ಇಂತೂ ಊರ ಅಡ್ರೆಸ್ ಹುಡ್ಕೊಂಡು ಊರಿಗೆ ಎಂಟ್ರೆನ್ಸ್ ಆದೆ. ಇನ್ನು ಮನೆ ಎಲ್ಲಿ ಹುಡುಕ್ಲಿ, ಫೋನ್ ಮಾಡ್ತಿದ್ರೆ ಮನೇಲಿ ಯಾರೂ ತೆಗೀತಿರ್ಲಿಲ್ಲ. ಆಮೇಲೆ ಹೆಂಗೋ ಮನೆ ಸಿಕ್ತು ಅಂತ ಹೇಳಿ ಗಾಡಿ ನಿಲ್ಲಿಸು ಹೊರಟೆ ಧೈರ್ಯ ಮಾಡಿ. ನನಗೆ ಫಂಕ್ಷನ್ಗೆಲ್ಲ ಹೋಗೋಕ್ಕೆ ಒಂಥರ ಭಯ ಆಗ್ತಾ ಇರುತ್ತೆ. ಹೋದ್ಮೇಲೆ ಅಲ್ಲೆಲ್ಲ ಸೇರಿದ್ರು, ಎಷ್ಟು ಚೆನ್ನಾಗಿತ್ತು ಅಲ್ವಾ. ಏನಂತ ಹೇಳಿ, ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಮನೆ ಮಂದಿಯವರೆಲ್ಲ ಕೂತ್ಕೊಂಡು ಹರಟೆ ಹೊಡಿತಾಯಿದ್ರು. ನಾವು ನೆಕ್ಸ್ಟ್ ಊಟಕ್ಕೆ ಹೋದ್ವಿ, ಎಲ್ಲರನ್ನೂ ಮಾತಾಡಿಸ್ಕೊಂಡು. ಬಾಡೂಟ ಅಂದರೆ ಕೇಳಬೇಕಾ, ಫಸ್ಟು ತಿನ್ಬಿಡೋಣ ಅನ್ನಿಸ್ತಾ ಇರುತ್ತೆ ನನಗಂತೂ. ಮಟನ್ ಊಟ ಎಲ್ಲ ತಿನ್ಕೊಂಡು ನೆಕ್ಸ್ಟು ಮನೆಯಿಂದ ಹೊರಟ ಮೇಲೆ ತುಂಬ ಮಳೆ ಮಳೆ ಬರಬೇಕಾದ್ರೆ ಎಷ್ಟು ನೋಡಿ ನಿಂತು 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 ಏಕ ಅದು ಎಷ್ಟು ಕಡೆ ನಿಂತಿದ್ದೀನೋ ನನಗೆ ಗೊತ್ತಿಲ್ಲ. ಸ್ವಲ್ಪ ಮಳೆ ನಿಂತ ತಕ್ಷಣ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ, ಮತ್ತೆ ಮಳೆ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿ ಮತ್ತೆ ಮಳೆ ಬಂತು, ಅದನ್ನು ವೀಡಿಯೋ <laughs> ಮಾಡ್ಕೋತಾ ಇದ್ದೆ. ನೆಕ್ಸ್ಟ್ ನನ್ನ ಪರಿಸ್ಥಿತಿ ನೋಡಿ ಹೆಂಗಾಗಿನೇ ಅಂತ, ನನ್ನ ಮೇಕಪ್ ಎಲ್ಲ ಅರ್ಧಕ್ಕರ್ಧ ಹೊರಟೋಗಿತ್ತು.
ಹೋದ್ರೆ ಹೋಗುತ್ತಲ್ಲಿ ಆ ಮಳೆಯಲ್ಲಿ ನೋಡಿಕೊಂಡು ನಾನೇ ಬರ್ತಿದ್ದೀನಿ. ನೆಕ್ಸ್ಟ್ ಜೋರಾಯ್ತಲ್ಲ, ಒಂದು ಕಡೆ ಸೈಡ್ ಹಾಕೋಣ ಅಂದ್ಬಿಟ್ಟು ಇಲ್ಲಿ ಅಂಡರ್ ಗ್ರೌಂಡ್ ಇದೆ ಬ್ರಿಡ್ಜು, ಅಲ್ಲಿ ಸೈಡ್ಗೆ ಹಾಕ್ಕೊಂಡ್ವಿ. ಆದರೂ ಎಷ್ಟು ಜೋರು ಮಳೆ ಅಂದರೆ ಹೇಳೋಕ್ಕೂ ಅಸಾಧ್ಯ, ಅಷ್ಟು ಜೋರು ಮಳೆ ಆಗೋಯ್ತು. ಸ್ವಲ್ಪ ಸ್ವಲ್ಪ ಬರ್ತಿತ್ತು, ಎಲ್ಲ ಬ್ರಿಡ್ಜ್ ಕೆಳಗಡೆ ನಿಂತ್ಕೊಂಡ್ರು. ಆಮೇಲೆ ಜೊತೆಗೆ ಭಾನುವಾರ ತುಂಬ ಫಂಕ್ಷನ್ಸ್ ಇತ್ತು, ಎಲ್ಲ ಫಂಕ್ಷನ್ಗೆ ಹೋಗೋರೆ ಬಂದು ಬಂದು ನಿಂತ್ಕೋತಾರೆ ನಿಂತ್ಕೋತಾರೆ. ಆಮೇಲೆ ನಾವು ವೆಯ್ಟ್ ಮಾಡ್ತಾಯಿದ್ದೆ, ಮಳೆ ನಿಲ್ಲುತ್ತೆ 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 ಅಂತ. ಇನ್ನೂ ಜಾಸ್ತಿ ಆಗ್ತಿತ್ತೆ ಹೊರತು ಎಲ್ಲೂ ನಿಲ್ಲೋ ಥರ ಕಾಣಿಸ್ತಾನೆ ಇರಲಿಲ್ಲ. ಮೊದಲೇ ನನಗೆ ಕೋಲ್ಡ್ ಆಗಿತ್ತು, ಇನ್ನು ಮನೇಲಿ ಏನಾದರೂ ನೆನ್ಕೊಂಡೋದ್ರೆ ಇನ್ನೂ ಕೋಲ್ಡ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಇನ್ನಲ್ಲಿ ಎಷ್ಟು ಜೋರು ಆಯ್ತಾಯ್ತು ನೋಡಿ, ಗಾಳಿ ಬೀಸಿದಾಗೆಲ್ಲ ಜೋರು ಜೋರು ಮಳೆ ಆಯ್ತಾಯಿತು. ಆ ಮಳೆಗೆ ಹೆದ್ರುಕೊಂಡು ನಾನು ಅಲ್ಲೇ ಕೆಳಗಡೆ ನಿಂತ್ಕೊಂಡೆ. ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್, ಒಂದು ಅಷ್ಟು ನಿಮಿಷದಲ್ಲೆಲ್ಲ ಆ ಅಂಡರ್ ಗ್ರೌಂಡ್ ಎಷ್ಟು ತುಂಬಿತ್ತು ಅಂತ ಹೇಳಿದ್ರೆ ಮಳೆಗೆ ತುಂಬ ತುಂಬಿಡ್ತು. ನಾವು ನಿಂತಿರೋ ಕಡೆ ಎಲ್ಲ ಜೋರು ಮಳೆಯಿಂದ ನೀರು ತುಂಬ್ಕೊಳ್ಳೋಕೆ ಸ್ಟಾರ್ಟ್ ಆಯ್ತಾ ಇತ್ತು. ಇಲ್ಲಿ ತೋರಿಸ್ತೀನಿ ನೋಡಿ ನಾನು, ಇಲ್ಲಿ ನೋಡಿ ಎಷ್ಟು ಮಳೆ ಆಯಿತು ಅಂತ. ಜೊತೆಗೆ ನಾವು ನಿಂತಿದ್ವಲ್ಲ ಅಲ್ಲೆಲ್ಲ ಕಾಲು ಕಡೆ ಎಲ್ಲ ನೀರು ಬಂದ್ಬಿಡುತ್ತೆ. ಆಮೇಲೆ ಹಿಂದಕ್ಕೆ ನಿಲ್ಲಿಸ್ಕೊಂಡೆ ಸ್ವಲ್ಪ ಗಾಡಿನ. ಎಷ್ಟು ಮಳೆ ಅಂದರೆ ಈಗ ಭತ್ತ ಇಲ್ಲಿ ನೋಡಿ ಎಷ್ಟು ತುಂಬೋಗಿದೆ. ಭತ್ತ ಕುಯ್ಯೋ ಸೀಸನಲ್ಲಿ ಹಿಂಗೆಲ್ಲ ಮಳೆ ಬಂದರೆ ಅಲ್ಲಿ ಭತ್ತದ ಮಿಷಿನೆಲ್ಲ ಹಿಂದೆನೇ ನಿಂತೋದ್ರು, ಕೆಳಗಡೆ ನಿಂತಿದ್ವಿ. ಹಿಂಗೆ ಮಳೆ ಬಂದರೆ ರೈತರಿಗೆಲ್ಲ ತುಂಬ ತೊಂದರೆ ಆಗುತ್ತೆ ಅಲ್ವಾ. ಆಮೇಲೆ ಜೊತೆಗೆ ಇಲ್ಲೊಂದು ತಾಯಿ ಮಗು, ಇಷ್ಟು ಮಳೆ ಇದ್ರೂ ತಾಯಿ ಅವ್ರ ಮಗುನ ನೋಡಿ ಎಷ್ಟು ಕೇರ್ ಮಾಡ್ತಿದ್ದಾರೆ, ಆ ಮಳೆಲೇ ಸ್ನಾನ ಮಾಡಿಸ್ತಿದ್ದಾರೆ. ನಮ್ಮ ಮನೇಲಿ ಏನಾದರೂ ಆಗಿದ್ದಿದ್ರೆ ಮಳೆ ಬರ್ತಿದೆ ಶೀತ ಆಗುತ್ತೆ ಅಂತ ಆ ಕ್ಯೂರು ಈ ಕ್ಯೂರ್ ಎಲ್ಲ ಮಾಡ್ತಿದ್ವಿ. ಅಲ್ಲೊಂದು ಪುಟ್ಟ ಮಗು ಮತ್ತು ಚಿಕ್ಕ ಮಗು ಇಬ್ಬರೂ, ಎರಡು ಅಣ್ಣ ತಂಗಿಯರಿದ್ದಾರೆ. ಅವರಮ್ಮ ಅದೇ ಮಣ್ಣಲ್ಲಿ ಬಟ್ಟೆ ಹೊಕ್ಕೊಂಡು ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ಬಟ್ಟೆ ಹಾಕ್ತಿದ್ದಾರೆ. ಆದರೆ ನಾವು ಎಷ್ಟು ನಮ್ಮ ಮಕ್ಕಳನ್ನ ಎಷ್ಟು ಜೋಪಾನ ಮಾಡ್ತಿರ್ತೀವಲ್ವ. ಅಲ್ಲೋಗ್ಬೇಡ ಇಲ್ಲೋಗ್ಬೇಡ, ಆ ನೀರು ಕುಡಿಬೇಡ ಈ ನೀರು ಕುಡಿಬೇಡ, ಅದು ಮುಟ್ಬೇಡ ಇದು ಮುಟ್ಬೇಡ, ತಣ್ಣೀರು ಬಿಸಿನೀರು ಅಂತ. ಅಲ್ಲಿ ನೋಡಿ ಎಷ್ಟು ಅಲ್ವಾ ತಾಯಿ ಪ್ರೀತಿ ಅನ್ನೋದು ಇದಕ್ಕೆ ಅಲ್ವಾ. ನೋಡಿ ಎಲ್ಲೇ ಇದ್ರು ನಮ್ಮ ತಾಯಿ ಪ್ರೀತಿ ನಾವು ಬಿಡಲ್ಲ. ಇವ್ರು ಯಾರಂತ ಹೇಳಿದ್ರೆ ಅಲ್ಲಿ ಭತ್ತ ಕೊಯ್ಯಕ್ಕೆ ಬಂದಿರ್ತಾರೆ, ಬಳ್ಳಾರಿಯವರು ನಮ್ಮ ಕಡೆ ಅವರು. ತಾಯಿ ಪ್ರೀತಿ ಕೊನೆಯೇ ಇಲ್ಲ ಅಲ್ವಾ. ಆ ಪುಟ್ಟ ಮಕ್ಕಳು ಮಳೆಯಲ್ಲಿ ನೆನ್ಕೊಂಡು ಎಷ್ಟು ಮಾಡ್ತಿದ್ರಲ್ಲ. ಅಲ್ಲಿಂದ ಬಂದು ಮನೆಗೆ ಬಂದ್ವಿ. ಮನೆಗೆ ಬಂದರೆ ರಾತ್ರಿ ಇನ್ನೂ ವಿಪರೀತ ಮಳೆ, ಎಷ್ಟು ಅಂದರೆ ಏನು ಜಡಿ ಮಳೆ ಥರ ಹಿಡ್ಕೊಂಡ್ಬಿಟ್ಟಿತ್ತು. ನೆಕ್ಸ್ಟ್ ಆ ಮಳೆ ಒಂಥರ ಚೆನ್ನಾಗಿರುತ್ತೆ, ಬಟ್ ಏನು ಮಾಡೋದು, ಇಷ್ಟ ಆಗಲ್ಲ ಅಲ್ವಾ. ನೆಕ್ಸ್ಟ್ ಅಲ್ಲಿಂದ ನಾನು ಒಂದು ಮೂವಿ ನೋಡಿದೆ. ಆ ಮೂವಿ ಅಂತೂ ನನಗೆ ಪರ್ಸ್ನಲಿ ಕನೆಕ್ಟ್ ಆಯಿತು, ತುಂಬ ಇಷ್ಟ ಆಯಿತು. ಇದು ರೀಲ್ಸ್ ಅವ್ರು ಮಾಡಿರೋದು, ಮೌಲ್ಯ ಅವರು. ಅದು ಎಷ್ಟು ಚೆನ್ನಾಗಿದೆ ಅಂದರೆ ಮೂವಿ ಧ್ರುವ ತಾರೆ ಅಂತ ಎಲ್ಲರೂ ಒಂದ್ಸಲ ನೋಡೋ ಅಂಥ ಮೂವಿ, ಟ್ರೂ ಲವ್ ಸ್ಟೋರಿ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಕನೆಕ್ಟ್ ಆಯಿತು ಆ ಮೂವಿ. ಆ ಮೂವಿನ ನೋಡಿಕೊಂಡು ನನಗೆ ಯಾಕೋ ಹಶ್ವಾಗ್ತಿರ್ಲಿಲ್ಲ, ಮಟನ್ ಊಟ ತಿಂದಿದ್ನಲ್ಲ ಮಧ್ಯಾಹ್ನ, ಸೊ ಹಂಗಾಗಿ ಮ್ಯಾಗಿ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಿತ್ತು. ಅಂಗಡಿಗೆ ಹೋಗಿ ಮ್ಯಾಗಿ ಪಾಕೆಟ್ ತಂದು ಮ್ಯಾಗಿ ಮಾಡಿಕೊಂಡು ತಿಂದೆ. ಇಷ್ಟ ಆಗಿತ್ತು ಈ ದಿನ ಭಾನುವಾರದ ನನ್ನ ಜರ್ನಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ವಾಚ್ ಮಾಡಿದ್ರಿ ಎಲ್ಲರಿಗೂ thank you so much. Bye bye, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.